ಫ್ರೆಂಡ್ಸ್, ನಾನು ಟ್ರಿಪ್ಗೆ ಹೋಗ್ತಾ ಇರೋದ್ರಿಂದ ಕೆಲವು ಡ್ರೆಸ್ಸಸ್ ತೊಗೊಳ್ಳೋಣ ಅಂತ ಆನ್ಲೈನಲ್ಲಿ, ಫಸ್ಟು ಆಫ್ಲೈನಲ್ಲಿ ಅನ್ಲಿಮಿಟೆಡ್ಗೆ ಹೋದೆ. ಅಲ್ಲಿ ನನಗೆ ಒಂದೆರಡು ಇಷ್ಟ ಆಯಿತು, ಬಟ್ ನನ್ನ ಸೈಜ್ ಸಿಕ್ಕಲಿಲ್ಲ. ಅದಕ್ಕೆ ಲೈಮ್ ರೋಡ್ ಅನ್ನೋದು ಅವ್ರದ್ದು ವೆಬ್ಸೈಟು, ಅಫಿಷಿಯಲ್ ವೆಬ್ಸೈಟು, ಇದಕ್ಕೋಗಿ ಪರ್ಚೇಸ್ ಮಾಡಿ ಅಂದರು. ಬಂದಿದೆ, ನೋಡೋಣ ಈಗ ಹೇಗಿದೆ ಅಂತ. ಮೆಟೀರಿಯಲ್ ಎಲ್ಲ ಹೇಗಿದೆಯೋ ಏನೋ ನೋಡಬೇಕು. ಏನೋ ನೋಡೋದಕ್ಕೆ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿದೆ. ಓಪನ್ ಮಾಡೋದಕ್ಕಿಂತ ಮುಂಚೆ ನೋಡಬೇಕೀಗ. ಪಾಲಿಯೆಸ್ಟರು ಅಲ್ಲಿ ನೋಡಿದ್ದು ಆನ್ಲೈನಲ್ಲಿ ತುಂಬ ಲೈಟ್ ಕಲರ್ ಇತ್ತು, ಇಲ್ಲಿ ನೋಡಿದ್ರೆ ಫುಲ್, ಬಟ್ ಇದು ಫುಲ್ಲು ಪಾಲಿಯೆಸ್ಟರು. ಅಯ್ಯೋ, ಏನು ಚೆನ್ನಾಗಿಲ್ಲ ಇದು. ಇದನ್ನು ನೋಡಿಲ್ಲ ನಾನು, ಬೇರೆದು ನೋಡಿದೆ, ಬಟ್ ಅದರಲ್ಲಿ ಸೈಜು ಎಲ್ಲೂ ಸಿಕ್ಕಲಿಲ್ಲ, ಆನ್ಲೈನಲ್ಲೂ ಇರಲಿಲ್ಲ. ಅದಕ್ಕೆ ಇದಿರಲಿ ಅಂತ ಇದನ್ನು ಆರ್ಡ್ರ್ ಮಾಡಿದೆ. ಇದೇನು ಚೆನ್ನಾಗಿಲ್ಲ, ಇದು ಏನು ವರ್ಸ್ಟಾಗಿದೆ. ನಾವೇ ಹೊಲ್ಕೋಬೋದು, ಇದಕ್ಕಿಂತ ನಾವು ತಗೊಂಡು ಹೊಲ್ಕೊಳ್ಳೋದೇ ವಾಸಿ ಅಂತ ಅನ್ನಿಸ್ತಾ ಇದೆ ಈಗ ನನಗೆ. ನೋಡೋಣ, ಸಂಡೇ ಅಥವಾ ಯಾವಾಗಾದರೂ ಹೋಗಿ ತೊಗೊಂಬರ್ಬೇಕು. ತಗೊಂಡು ಈ ಥರ ಹೊಲಿಬೇಕು ಅಷ್ಟೇ. ಇದೇನು ಚೆನ್ನಾಗಿಲ್ಲ. 341 ರೂಪಾಯಿಗೆ ಏನು ಒಳ್ಳೆ 2 ಮೀಟ್ರ್ ಬಟ್ಟೆ ಅಥವಾ 2.5 ಮೀಟ್ರ್ ಬಟ್ಟೆ, ಅದು ಫುಲ್ಲು ಪಾಲಿಯೆಸ್ಟರು, ಏನೂ ಚೆನ್ನಾಗಿಲ್ಲ ಇದು.
ಇವತ್ತಿನ ವಿಡಿಯೋ ಇಷ್ಟೇ. ಎಷ್ಟೊಂದು ಸರಿ ಆನ್ಲೈನಲ್ಲಿ ನೋಡೋದಕ್ಕೆ ಫೋಟೋಗ್ರಫಿ ಸಖತ್ತಾಗಿ ಮಾಡಿರ್ತಾರೆ, ಆದರೆ ಒಂಚೂರು ಚೆನ್ನಾಗಿರಲ್ಲ ಮೆಟೀರಿಯಲ್ಲೇ ಆಗಿ ಸ್ಟಿಚ್ಚಿಂಗು ಒಂದೊಂದು ಸರಿ ಚೆನ್ನಾಗಿರುತ್ತೆ, ಬಟ್ ಒಂದೊಂದು ಸರಿ ಚೆನ್ನಾಗಿರಲ್ಲ. ಅದು ಯಾವುದೇ ಕಂಪನಿ ಆಗಿರಲಿ, ಆ ಥರ ಇರೋವಾಗ ಇಟ್ಕೊಂಡು ಏನೂ ಯೂಸ್ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಬಾಯ್.